ನೋಡಿ, ನಮ್ಮೂರಲ್ಲಿ ಹೆಂಗೆ ನಡೆಯುತ್ತೆ ಅಂದ್ಬಿಟ್ಟು ಮಕರ ಸಂಕ್ರಾಂತಿ. ನಮ್ಮ ಇವು ಹಸ್ಗಳು, ನಮ್ಮದು ಇವನ ಹೆಸರು ಭೀಮಾ ಅಂದ್ಬಿಟ್ಟು ಹೊಸ್ದಾಗಿ ನಾಮಕರಣ ಆಗಿರೋದು. ಇವನ ಜೊತೆಗೆ ಪೇರು ಜೋಡಿ ತಂದು ಹಾಕಬೇಕು, ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ನೋಡಿ, ಇದು ನೀಲಿ. ನೀಲಿನ ನೀಟಾಗಿ ಕುಂಬಿಗೆಲ್ಲ ಹಚ್ಚಿ, ಹೊಟ್ಟೆ ಮೇಲೆ ಸ್ವಸ್ತಿಕ್ಕು ಚಿಹ್ನೆ ಬರೆದು, ಇದು ಇವಳು ಇವರಮ್ಮ, ಇವಳು ಬಂದ್ಬಿಟ್ಟು ಭೀಮವ್ರಮ್ಮ. ಅದು ಬಿಟ್ಟರೆ ನೋಡಿ, ಒಂದು ಎರಡು ಸೀಮೆ ಇದೆ. ಇದು ಅಮ್ಮ ಮಗಳು. ಇದು ನಮ್ದು ಎಮ್ಮೆ ಐತೆ, ಎಮ್ಮೆ ಮಗಳು ಇದು. ಬೆಳಿಗ್ಗೆನೆಲ್ಲ ಮೈಯೆಲ್ಲ ತೊಳೆದಾಗೈತೆ. ಇವತ್ತು ಸಾಯಂಕಾಲಕ್ಕೆ ಇವತ್ತು ಇವಕ್ಕೆ ಫುಲ್ಲು ಪ್ರೋಟೀನ್ ಫುಡ್ಡು, ಬೆಲ್ಲ ಮತ್ತು ತಿರ್ಗಾ ಒಳ್ಳೆ ಹಸಿರು ಹುಲ್ಲು ಮತ್ತು ಹಿಂಡಿ ಬೂಸ ಎಲ್ಲ ನೀಟಾಗಿ ಇವತ್ತು ಕೊಡಬೇಕು. ಇವತ್ತು ಇದ್ರದ್ದೇ ಹಬ್ಬ, ಮಕರ ಸಂಕ್ರಾಂತಿ ಅಂದರೆ ಇದ್ರದ್ದೇ ಹಬ್ಬ. ಇವತ್ತು ಕಿಚಾಯಿಸ್ತೀವಿ ಸಾಯಂಕಾಲಕ್ಕೆ, ಅದ್ರದ್ದು ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ. ನಮ್ಮೂರಲ್ಲಿ ಸಖತ್ ಗ್ರ್ಯಾಂಡಾಗಿ ಮಾಡ್ತೀವಿ ನಾವು ಮಕರ ಸಂಕ್ರಾಂತಿನ, ಫುಲ್ ಕಿಚಾಯಿಸ್ತೀವಿ. ನೋಡಿ ಇಲ್ಲಿದೆ ನೋಡಿ ಟೇಪು ಮತ್ತು ತಿರ್ಗಾ ಪೀಪಿ. ಇವು ಬಂದ್ಬಿಟ್ಟು ನಮ್ಮೂರ ಕಡೆ ಗುನ್ನಪಟ್ಟಿ ಅಂತೀವಿ, ಗುನ್ನಪಟ್ಟಿ ಎಲ್ಲ ನೀಟಾಗಿ ನಮ್ಮ ಊರಿಗೆ ಹಸಿರು ಹಸಿಗಳಿಗೆಲ್ಲ ಡೆಕೋರೇಟ್ ಮಾಡಿ ಫುಲ್ಲು ಸಾಯಂಕಾಲ ಇನ್ನೇನು ಆಯಿತು, ಇನ್ನೊಂದು ಹಾಫ್ ಆನ್ ಅವರ್ ಅಷ್ಟೇನೆ. ಸೊ ಇವಾಗ ನೀಲಿ ಆರ್ಲಿ ಅಂದ್ಬಿಟ್ಟು ನೀಟಾಗೆಲ್ಲ ನೀಲಿ ಸವರಿದೀವಲ್ವಾ, ನೀಲಿ ಆರ್ಲಿ ಅಂದ್ಬಿಟ್ಟು ಎಲ್ಲ ಬಿಟ್ಟಿದ್ದೀವಿ. ನೀಲಿ ಆರ್ತಿದಂಗೆ ನೀಟಾಗಿ ತಂದಿರೋ ಗುನ್ನಪಟ್ಟಿ ಎಲ್ಲನೂ ಕೊಂಬಿಗೆಲ್ಲ ಅಂಟಿಸಿ ಫುಲ್ಲು ಧಾಮ್ ಧೂಮಾಗಿ ಜೋರಾಗಿ ಸಂಕ್ರಾಂತಿ ಹಬ್ಬ ಮಾಡೋದು. ಸಾಯಂಕಾಲ ಬೆಂಕಿ ಹಾಕಿರ್ತಾರೆ ಫುಲ್ಲು. ನಮ್ಮೂರಲ್ಲಿ ಒಂದು ಎರಡು ಮೂರು ಜೊತೆ ಊರಿಗೆ ಕಟ್ಟಿದ್ದಾರೆ. ಈ ಸತಿ ನಮ್ಮ ಭೀಮನ್ ಹೊಡೆಯೋಣ ಅಂತ ಅಂದ್ಕೊಂಡಿದ್ದೀವಿ. ಫಸ್ಟು ನೋಡೋಣ ಆರ್ಸೋಣ ಅಂದ್ಬಿಟ್ಟು. ಓಡಿದ್ರೆ ಆರಿಸ್ಬೇಕು, ಓಡಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ವರ್ಷ ಹೆಂಗೂ ಫಾರ್ಮ್ ಹೌಸ್ ಮಾಡ್ತಾಯಿದ್ದೀವಲ್ವಾ, ಇವನ ಜೊತೆ ಪೇರ್ ಹಾಕ್ಬಿಟ್ಟು ನೆಕ್ಸ್ಟ್ ವರ್ಷ ಇವನ್ನೇ ಹೊಡೆಯೋದು. ನಮ್ಮೋರಿ ರೆಡಿ ಆಗೈತಿ ಇಲ್ಲಿ. <laughs> ಇವರಿ ನೀಟಾಗಿ ರೆಡಿ ಮಾಡೋಕ್ಕೆ ಹಾಲೆಲ್ಲ ಕುಡ್ದು ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ. ಇವಾಗ ಗುನ್ನಪಟ್ಟಿ ಹಾಕಬೇಕು, ಹೆಂಗೆಲ್ಲ ಗುನ್ನಪಟ್ಟಿ ಹಾಕ್ತೀವಿ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತೀವಿ. ಇಷ್ಟವರೆಗೂ ನೋಡಿ ನೀಲಿನ ಬಳ್ದಿದ್ದಾಗೈತೆ. ಇವಾಗ ಗುನ್ನಪಟ್ಟಿ ಅಂಟಿಸ್ಬೇಕು, ಹಾರ್ಕೊಂಡೈತೆ ಇವಾಗ. ಹಾರ್ಕೊಂಡಾದ್ಮೇಲೆ ಗುನ್ನಪಟ್ಟಿ ಅಂಟಿಸ್ಬೇಕು ಇವಾಗ.
ಸ್ಟಾರ್ಟ್ ಮಾಡಿದ್ದೀನಿ.
ನೋಡಿ, ಗುನ್ನಪಟ್ಟಿ ಅಂಟಿಸ್ತಾ ಇದ್ದೀವಿ. ಮುಂಚೆ ಆ್ಯಕ್ಚುಲಿ ಗುನ್ನಪಟ್ಟಿ ಹೆಂಗಿತ್ತು ಅಂದರೆ ಇಷ್ಟೊಂಥರ ಸ್ಮಾರ್ಟ್ ಇರಲಿಲ್ಲ. ಸೊ ನಾವೆಲ್ಲ ಚಿಕ್ಕವರಿದ್ದಾಗ ಗುನ್ನಪಟ್ಟಿ ಬಂದ್ಬಿಟ್ಟು ಫುಲ್ ಶೀಟ್ ಶೀಟ್ ಬರೋದದು. ನಾವು ಆ ಶೀಟ್ನ ತಂದು ಡಿಸೈನಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಅನ್ನದ ಗಂಜಿ ಬರುತ್ತಲ್ಲ, ಅನ್ನದ ಗಂಜಿನ ಅದಕ್ಕೆ ನೀಟಾಗಿ ಪೇಸ್ಟ್ ಮಾಡಿಬಿಟ್ಟು ನಾವು ಅಂಟಿಸ್ತಿತ್ತು. ಇವಾಗೆಲ್ಲ ನೋಡಿ ಟೇಪ್ ಬಂದಾಗ ಬಂದ್ಬಿಡುತ್ತೆ. ಇದು ಫುಲ್ ಸ್ಮಾರ್ಟ್ ಆಗಿಬಿಟ್ಟೈತೆ. ಏನಿಲ್ಲ, ಇದು ಇನ್ಬಿಲ್ಟು ಗಮ್ ಬರುತ್ತೆ, ಜಸ್ಟ್ ಓಪನ್ ಮಾಡೋದು, ನೀಟಾಗಿ ಒಂದು ರೌಂಡ್ ಸುತ್ತಬಿಟ್ಟು ಜಸ್ಟ್ ಕಟ್ ಮಾಡ್ಕೊಳ್ಳೋದು ಅಷ್ಟೇನೆ. ಎಲ್ಲ ಟೆಕ್ನಾಲಜಿ ಬಂದಾಗೆ ರೈತರು ಎಲ್ಲ ಅಪ್ಡೇಟ್ ಆಗ್ಬಿಟ್ಟವ್ರೆ, ನಾವು ಅಪ್ಡೇಟ್ ಆಗ್ಬಿಟ್ಟಿದ್ದೀವಿ.
ನಮ್ಮೂರ ಕಡೆ ನಾವು ಚಿಕ್ಕವರಿದ್ದಾಗ ಮಕರ ಸಂಕ್ರಾಂತಿ ಹಬ್ಬ ಅಂದರೆ ನಮಗೆ ಒಂಥರ ನಮಗೆ ಫುಲ್ಲು ಏನೋ ಖುಷಿ ಎಲ್ಲಿಲ್ದು. ಫಸ್ಟು ಮೊದಲನೇ ದಿವಸ ಬಂದ್ಬಿಟ್ಟು ನಮ್ಮದು ಮೆದೆ ಇರುತ್ತಲ್ವಾ, ಮೆದೆಗೆಲ್ಲ ನಾವು ಪತ್ರೆ ಅಂತ ಮಾಡ್ತೀವಿ. ಅಂದರೆ ಮಾವಿನ ಸೊಪ್ಪು, ಬೇವಿನ ಸೊಪ್ಪನ್ನೆಲ್ಲ ತಗೊಂಡೋಗಿ ನೀಟಾಗಿ ಮೆದೆಗಳಿಗೆಲ್ಲನೂ, ಮಾವಿನ ಸೊಪ್ಪು, ಬೇವಿನ ಸೊಪ್ಪು ತಾನೆ ಮತ್ತೆ?
ಮಾವಿನ ಸೊಪ್ಪು, ಅಂಕಾಲಿ ಸೊಪ್ಪು, ಹಲಸಿನ ಸೊಪ್ಪು.
ಹಾಂ, ಸರಿ ಸರಿ, ಮಾವಿನ ಸೊಪ್ಪು, ಅಂಕಾಲಿ ಸೊಪ್ಪು, ಹಲಸಿನ ಸೊಪ್ಪನ್ನೆಲ್ಲ ತಗೊಂಡೋಗಿ ಪತ್ರೆ ಅಂತ ಮೊದಲನೇ ದಿವಸ ಮಾಡ್ತೀವಿ. ಅಂದರೆ ಸಂಕ್ರಾಂತಿ ಹಬ್ಬದ ಹಿಂದಿನ ದಿವಸ. ಅದು ಏನು ಹೇಳ್ತಾರೆ ಅಂದರೆ, ನಮ್ಮ ಮೆದೆಗಳಿರ್ತಾವಲ್ಲ, ಹುಲ್ಲಿನ ಮೆದೆ, ಅವಕ್ಕೆಲ್ಲ ಅದು ಪತ್ರೆ ಎಲ್ಲನೂ ಸಿಕ್ಸ್ಬಿಟ್ಟು ಆ ಮೆದೆಗೆಲ್ಲ ಪೂಜೆ ಮಾಡ್ಕೊಂಡು ಬರೋದು ಹಬ್ಬದ್ದು ಹಿಂದಿನ ದಿವಸ. ಅಂದರೆ ಸಂಕ್ರಾಂತಿ ಹಬ್ಬದ ಹಿಂದಿನ ದಿವಸ ಮಾಡೋದು. ನೆಕ್ಸ್ಟ್ ಡೇ ನಮಗೆ ಫುಲ್ಲು ಎಲ್ಲಿಲ್ದು ಉತ್ಸಾಹ ಹಬ್ಬ ಮಾಡೋಕ್ಕೆ. ಹಸಿನ ಮೈ ತೊಳೆದಿಂದ ಹಿಡಿದು ಮತ್ತು ತಿರ್ಗಾ ಅವತ್ತು ಮುಂಚೆ ಎಲ್ಲ ನಮಗೆ ನಾವೇನೇ ಬೆಳೆಯೋವು. ಏನು ಇದು ಏನು ಪ್ರತಿ ನಾವು ಇದು ಮಾಡ್ತಿದ್ವಲ್ಲ, ಹಸಿಗೆಲ್ಲ ಕುಯ್ಕೊಂಬಂದು ಹಾಕೋಲ್ಲ ಪ್ರತಿ.
ಹುಲ್ಲು.
ಅಲ್ಲ, ಇದು ಜಾವಳ ಕಡ್ಡಿ ಮತ್ತೆ ತಿರ್ಗಾ ಇದ್ರದ್ದು ಸೊಗಡು ಸೊಗಡು ಬರುತ್ತಲ್ಲ, ಏನು ಪ್ರತಿ ಅದು?
ಮುಸ್ಕಿನ ಜೋಳನ. ಅವರೇ.
ಅವರೇ ಕಡ್ಡಿ. ಅವರೇ ಕಡ್ಡಿನೆಲ್ಲ ನಾವು ಆ್ಯಕ್ಚುಲಿ ಕುಯ್ಕೊಂಬಂದು ಹಸಿಗೆ ಕತ್ತರಿಸಿ ಮೇವು ಹಾಕ್ತಾ ಇದ್ವಿ.
ಅವರೇ ಸೊಪ್ಪು. ಅವರೇ ಕಡ್ಡಿನೇ ಮೊದಲು ಹಾಕಿ.
ಅವರೇ ಕಡ್ಡಿನ ಆ್ಯಕ್ಚುಲಿ ಜಾಸ್ತಿ ನಾವು ಹಾಕ್ತಾ ಇತ್ತು. ಸೊ ಅದೊಂಥರ ಅದು ಬೇರೆ ಥರ ಇತ್ತು ಬಿಡ್ರಿ. ನಮ್ಗೊಂಥರ ಚಿಕ್ಕವರಿದ್ದಾಗ ನಾವು ಯುಗಾದಿ ಹಬ್ಬ ಮಾಡ್ತಿದ್ದೆ ಬೇರೆ ಲೆಕ್ಕಾಚಾರಕ್ಕೆ ನಾವು.
ಯುಗಾದಿ ಹಬ್ಬ.
ಸಾರಿ ಸಾರಿ, ಸಂಕ್ರಾಂತಿ ಹಬ್ಬನ. ಓಕೆ. ನೋಡಿ, ನಮ್ಮ ಗೌರಿಗೆ ಗುನ್ನಪಟ್ಟಿ, ಟೇಪು ಎಲ್ಲ ಕಟ್ಟಿದ್ದೀವಿ. ತಿರ್ಗಾ ನಮ್ಮ ಭೀಮಂಗೂ ಅಷ್ಟೇನೆ ಗುನ್ನಪಟ್ಟಿ ಮತ್ತು ಅವನಿಗೆ ಎಕ್ಸ್ಟ್ರಾ ಅವನಿಗೆ ಒಂದು ಇದನ್ನು ಬೇರೆ ಕಟ್ಬಿಟ್ಟಿದ್ದೀವಿ. ಏನೋ ಏನಪ್ಪ ಅದು, ಗೆಜ್ಜೆನಾ? ಗೆಜ್ಜೆ ಎಲ್ಲ ಕಣಪ್ಪ, ಏನೋ ಬೇರೆ ಅಂತೀವಿ ಕಣಪ್ಪ. ಓರಿಗೆ. ಹಾಂ, ಆಲ್ಮಣಿ ಕಟ್ಟಿದ್ದೀವಿ ನೋಡಿ. ಆಲ್ಮಣಿ ದೃಷ್ಟಿ ಆಗ್ಬಾರ್ದು ಅಂದ್ಬಿಟ್ಟು ಅವನಿಗೆ, ನಮ್ಮ ಭೀಮಂಗೆ. ಇವಾಗ ಸ್ಟಾರ್ಟ್ ಆಗ್ತಿರುತ್ತೆ, ಅಲ್ಲೆಲ್ಲ ಪ್ರೋಸೆಸ್ ನಡೀತಾ ಇರುತ್ತೆ. ಬೆಂಕಿ ಹಾಕೋದಕ್ಕೆ ಎಲ್ಲ ಹಸುಗಳು, ನಮ್ಮೂರಲ್ಲಿರೋ ಹಸುಗಳೆಲ್ಲ ಹೋಗ್ತಾ ಇರ್ತವೆ. ನಾವು ಇವಾಗ ಹಸುಗಳಿಗೆ ಪೂಜೆ ಮಾಡಿಕೊಂಡು ಇಟ್ಕೊಂಡು ಹೋಗಬೇಕು. ನನ್ನ ತಮ್ಮ ಹಾಲು ಕರಿತಾ ಇದ್ದಾನೆ ಡೈರಿಗೆ ಹಾಲು ಹಾಕೋದಕ್ಕೆ. ಇವಳು ರೆಡಿ, ಅವನು ರೆಡಿ. ಬಲೂನ್ಗಳೆಲ್ಲ ಅಲ್ಲಿ ರೆಡಿ ಇದ್ದಾವೆ ನೋಡಿ, ಅಲ್ಲಿ ಬಲೂನ್ಗಳೆಲ್ಲ ರೆಡಿ ಇದ್ದಾವೆ, ರೆಡಿ ಆಗ್ತಾ ಇದೆ. ನೆಕ್ಸ್ಟ್ ಪ್ರೋಸೆಸ್ ಹೇಳ್ತೀನಿ ಇವಾಗ. ದನ ಕಿಚಾಯಿಸ್ತೀವಿ ಅಲ್ಲಿ, ನೆಕ್ಸ್ಟ್ ಪ್ರೋಸೆಸ್ ಹೇಳ್ತೀನಿ ನಾನು ಇವಾಗ. ಏಯ್ ಏಯ್ ಏಯ್, ನಿಂತ್ಕೊಳ್ಳು ಭೀಮಾ, ಹೋಗ್ಬೇಡ, ನಿಂತ್ಕೊಳ್ಳು, ಪೂಜೆ ಮಾಡ್ತೀವಿ ತಮ್ಮ.
ಇವಾಗ ಹಸ್ಗಳಿಗೆಲ್ಲ ಫುಲ್ಲು ಪೂಜೆ ಮಾಡಿಕೊಂಡು ಆ ದೃಷ್ಟಿ ತೆಗ್ಸಿ ಅಲ್ಲಿ ಇವಾಗ ಕಿಚಾಯಿಸಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ ಹಸ್ಗಳನ್ನ. ನಮ್ಮ ಮಮ್ಮಿ ಪೂಜೆ ಮಾಡ್ತಿದ್ದಾರೆ ನಮ್ಮ ಭೀಮಂಗೆ, ಭೀಮವ್ರ ಅಮ್ಮಂಗೆ. ಇನ್ನೊಂದು 10 ನಿಮಿಷದಲ್ಲಿ ಇವಾಗ ಕಿಚಾಯಿಸ್ಬಿಡ್ತೀವಿ. ಭೀಮಂಗೆ ಪೀಪಿ ಹಾಕೋಣ ಅಂದರೆ ಕೊಂಬೆಲ್ಲ ಚಿಕ್ಕ, ಅದಕ್ಕೆ ಎಲ್ಲ ಅವ್ರ ಅಮ್ಮಂಗೆ ಕಟ್ಟಿದ್ದೀನಿ. ಪೀಪಿ ಟೇಪು ಎಲ್ಲ ಫುಲ್ ಸುಂದರ ಬಂಗಾರ. ಅಲ್ಲಿ ನೋಡವ, ಅಲ್ಲಿ ನೋಡಪ್ಪ, ಅಲ್ಲಿ ಅಮ್ಮ ಪೂಜೆ ಮಾಡ್ತೈತೆ ನೋಡಲ್ಲಿ. ಬಾ.
ಪೀಪಿ ಉದುರೋದಲ್ಲ.
ಅದು ಒಂದು ಬಿದೋಗ್ಬಿಟ್ಟೈತೆ ಪ್ರತಿ.
ಆಯ್ತಂತೆ.
ಇದಕ್ಕೆ ಬಾ ಪ್ರೀತಿ.
ಎಲ್ಲ ಮೊಬೈಲು.
ಹಾಂ, ಹೋಗ್ಲಿ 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 ಕಿಚಾಯಿಸಕ್ಕೆ. ಹಾಂ, ನಡೆ, ಹೊಡಿ ಹೊಡಿ ಹೊಡಿ. ಬೆಂಕಿ ಹಾಕೋದಕ್ಕೆ ಇಲ್ಲಿ ಕಿಚಾಯಿಸಕ್ಕೆ ಬೆಂಕಿ ಹಾಕೋದಕ್ಕೆ ನೋಡಿ ಎಲ್ಲ ಸಿದ್ಧತೆ ಆಗೈತೆ.
ನಾವು ಹತ್ತಿನ ಗಾಡಿ.
ಹಾಂ, ಆರ್ಸು ಆರ್ಸು. ಮಮ್ಮ ಹೊಡೀರಿ ಹೊಡೀರಿ. ಹಾಂ, ನಾನು ಈಗ ಸಾಯಂಕಾಲ ಬಂದೆ ಮಾಮ.